ಗೆಳೆಯರೇ, ಹೆಚ್ಚುತ್ತಿರುವ ಹಣದುಬ್ಬರ ಮತ್ತು ವೇಗವಾಗಿ ಬದಲಾಗುತ್ತಿರುವ ಟ್ರೆಂಡ್ಸ್ ಇಂದಾಗಿ ಜನರ ಬಳಿ ಹಣದ ಉಳಿತಾಯ ಬಿಟ್ಟು ಬಿಡಿ, ತಿಂಗಳಿನ ಖರ್ಚನ್ನು ಸಹ ಈಡೇರಿಸಲು ಸಾಧ್ಯವಾಗುತ್ತಿಲ್ಲ. 2022ರಲ್ಲಿ 7.2% ಇದ್ದ ಉಳಿತಾಯದ ದರ ಇಂದು ಗಣನೀಯವಾಗಿ ಕಡಿಮೆಯಾಗಿ 5.1% ರೂಪಾಯಿಗೆ ಬಂದು ನಿಂತಿದೆ. ಈ ಸಮಯದಲ್ಲಿ ನಾವೆಲ್ಲರೂ ಉಳಿತಾಯದ ಕಡೆಗೆ ಗಮನಹರಿಸುವುದು ತುಂಬಾ ಮುಖ್ಯವಾಗಿದೆ. ಉಳಿತಾಯ ಇಲ್ಲದೆ ಇದ್ದರೆ ನಾವು ಸಾಲ ಮಾಡುವ ಪರಿಸ್ಥಿತಿ ಬರುತ್ತದೆ ಗೆಳೆಯರೇ. ಆದ್ದರಿಂದ ನೀವು ಹಣವನ್ನು ಉಳಿತಾಯ ಮಾಡಲು ಯಾವ ಆರು ಹವ್ಯಾಸಗಳನ್ನು ಬಿಡಬೇಕು ಎಂದು ಈ ವಿಡಿಯೋ ಅಲ್ಲಿ ನಿಮಗೆ ತಿಳಿಸಲಾಗಿದೆ. ದಯವಿಟ್ಟು ಸಂಪೂರ್ಣ ವಿಡಿಯೋ ನೋಡಿ ಮತ್ತು Serving Point ಸಬ್ಸ್ಕ್ರೈಬ್ ಕೂಡ ಮಾಡಿ. 1. ಇಂಪಲ್ಸ್ ಬೈಯಿಂಗ್. ಹೀಗೆಂದರೇನು? ಉದಾಹರಣೆಗೆ, ದಾರಿಯಲ್ಲಿ ಹೋಗುವಾಗ ಅಥವಾ ಅಂಗಡಿಗಳಲ್ಲಿ ವ್ಯಾಪಾರಗಾರರು ಕೂಗುವ ಶಬ್ದ ಕೇಳಿಯೋ ಅಥವಾ ಡಿಸ್ಕೌಂಟ್ ಬೋರ್ಡ್ ನೋಡಿ ಆ ಕ್ಷಣದಲ್ಲಿ ಪ್ರಚೋದನೆಗೆ ಒಳಪಟ್ಟು ಅಗತ್ಯ ಇಲ್ಲದ ವಸ್ತುಗಳನ್ನು ಖರೀದಿ ಮಾಡಿಬಿಡುತ್ತೀರಾ? ಇದನ್ನೇ ಇಂಪಲ್ಸ್ ಬೈಯಿಂಗ್ ಎನ್ನುತ್ತೇವೆ. ತುಂಬಾ ಜನರು ಈ ರೀತಿಯ ಹವ್ಯಾಸಗಳನ್ನು ಹೊಂದಿರುತ್ತಾರೆ. ಇದರಿಂದ ನಿಮಗೆ ಅರಿವು ಇಲ್ಲದೆ ತಿಂಗಳಲ್ಲಿ ಎಷ್ಟೊಂದು ಹಣ ಖರ್ಚಾಗುತ್ತದೆ. ಮೊಬೈಲ್ ಅಲ್ಲಿ ಜಾಹೀರಾತು ನೋಡಿ ಖರೀದಿ ಮಾಡುವುದು ಸಹ ಇಂಪಲ್ಸ್ ಬೈಯಿಂಗ್ ಆಗಿದೆ. ಈ ಹವ್ಯಾಸ ನಿಮಗಿದ್ದರೆ ಇಂದಿನಿಂದಲೇ ಬಿಟ್ಟು ಬಿಡಿ. ಯೋಚಿಸಿ ಮತ್ತು ಖರೀದಿಸಿ. 2. ಕ್ರೆಡಿಟ್ ಕಾರ್ಡ್ ಬಳಸುವುದು. ಸ್ನೇಹಿತರೆ, ನೀವು ಕ್ರೆಡಿಟ್ ಕಾರ್ಡ್ ಬಳಸುತ್ತಿದ್ದರೆ ದಯವಿಟ್ಟು ಇಂದೇ ಬಳಸುವುದನ್ನು ಬಿಟ್ಟು ಬಿಡಿ. ಕ್ರೆಡಿಟ್ ಕಾರ್ಡ್ ಬಳಸುತ್ತಾ ಬಳಸುತ್ತಾ ತಿಂಗಳ ಕೊನೆಯಲ್ಲಿ ಕಟ್ಟಲು ಆಗದೇ ಇರುವಷ್ಟು ಹಣವನ್ನು ನೀವು ಖರ್ಚು ಮಾಡಿಬಿಡುತ್ತೀರಾ. ಬ್ಯಾಂಕ್ ಅವರು ಕ್ರೆಡಿಟ್ ಕಾರ್ಡ್ ತೆಗೆದುಕೊಳ್ಳಿ ಎಂದು ನಿಮಗೆ ಪದೇ ಪದೇ ತೊಂದರೆ ನೀಡುತ್ತಾ ಇರುತ್ತಾರೆ. ದಯವಿಟ್ಟು ಯಾವುದೇ ಕಾರಣಕ್ಕೂ ಕ್ರೆಡಿಟ್ ಕಾರ್ಡ್ ಬಳಸಬೇಡಿ. ಈ ಹವ್ಯಾಸವನ್ನು ನೀವು ಬಿಡುವುದರಿಂದ ನಿಮ್ಮ ಹಣದ ಉಳಿತಾಯಕ್ಕೆ ಸಹಕಾರಿ ಆಗುತ್ತದೆ. 3. ಜೂಜಾಟ ಆಡುವುದು. ಗೆಳೆಯರೇ, ಜೂಜಾಟ ಸಾವಿರಾರು ವರ್ಷಗಳಿಂದ ಜನರನ್ನು ತನ್ನತ್ತ ಸೆಳೆದುಕೊಂಡು ಬಿಡುತ್ತಿದೆ. ಇದು ಮಾನಸಿಕವಾಗಿ ಮತ್ತು ಆರ್ಥಿಕವಾಗಿ ಜನರನ್ನು ಹಿಂಸಿಸುತ್ತಿದೆ. ರಮ್ಮಿ ಸರ್ಕಲ್, ಡ್ರೀಮ್ 11 ಹಾಗೆಯೇ ಬೆಟ್ಟಿಂಗ್ ಅಪ್ಲಿಕೇಶನ್ ಇಂದ ನಿಮ್ಮ ಬೆವರಿನ ಹಣವು ಬೆಣ್ಣೆಯಂತೆ ಕರಗಿ ನೀರಾಗಿ ಹೋಗುತ್ತದೆ. ಸರಿಯಾದ ಕಲಿಕೆ ಇಲ್ಲದೆ ಸ್ಟಾಕ್ ಮಾರ್ಕೆಟ್, ಇಂಟ್ರಾಡೇಯಲ್ಲಿ ದುಡ್ಡು ಹಾಕುವುದು ಸಹ ಜೂಜಾಟವೇ ಆಗಿದೆ. ಗೆಳೆಯರೇ, ಇಂತಹ ಜೂಜಿನಲ್ಲಿ ನೀವು ಸಿಲುಕಿದ್ದರೆ ಅಥವಾ ಇದನ್ನು ಪ್ರಾರಂಭಿಸಿದ್ದರೆ ದಯವಿಟ್ಟು ಇಂದೇ ಬಿಟ್ಟು ಬಿಡಿ. ಮೊಬೈಲ್ ಅಲ್ಲಿ ಇರುವ ಇಂತಹ ಅಪ್ಲಿಕೇಶನ್ಗಳನ್ನು ಯುನ್ಇನ್ಸ್ಟಾಲ್ ಮಾಡಿ. ಇದರಿಂದ ನೀವು ಹಣ ಉಳಿತಾಯ ಮಾಡಲು ಸಾಧ್ಯವಾಗುತ್ತದೆ. 4. ಯಥೇಚ್ಛವಾಗಿ ಹೊರಗಡೆ ತಿಂಡಿ ತಿನ್ನುವುದು. ಗೆಳೆಯರೇ, ತುಂಬಾ ಜನರು ದಿನ ನಿತ್ಯ ಹೊರಗಿನ ತಿಂಡಿಯನ್ನು ತಿನ್ನುವ ರೂಢಿಯನ್ನು ಇಟ್ಟುಕೊಂಡಿರುತ್ತಾರೆ. ಪ್ರತಿದಿನ ಪಾನಿ ಪೂರಿ, ಲೇಸ್, ಕುರ್ಕುರೆ, ಮ್ಯಾಗಿ ಹೀಗೆ ದೇಹಕ್ಕೆ ಅಗತ್ಯ ಇಲ್ಲದೆ ಇದ್ದರೂ ಸಹ ಪ್ರತಿದಿನ ತಿನ್ನುವ ಹವ್ಯಾಸ ನೀವು ಹೊಂದಿದ್ದರೆ ಇದನ್ನು ಇಂದೇ ಬಿಟ್ಟು ಬಿಡಿ. ಇದು ಅನವಶ್ಯಕ ಖರ್ಚನ್ನು ಹೆಚ್ಚಿಸುವ ಜೊತೆ ಜೊತೆಗೆ ನಿಮ್ಮ ದೇಹದ ತೂಕವನ್ನು ಮತ್ತು ಆರೋಗ್ಯದ ಕೊರತೆಯನ್ನು ಸಹ ಹೆಚ್ಚಿಸುತ್ತದೆ. 5. ಓವರ್ ಸಬ್ಸ್ಕ್ರಿಪ್ಷನ್. ಗೆಳೆಯರೇ, ನೀವು ಹಿಂದೆ ಯಾವ ಯಾವ ಸಬ್ಸ್ಕ್ರಿಪ್ಷನ್ ತೆಗೆದುಕೊಂಡಿದ್ದೀರಾ, ಅದರಲ್ಲಿ ನಿಮಗೆ ನಿಜವಾಗಿಯೂ ಲಾಭ ಇದೆಯೇ ಎಂದು ಚೆಕ್ ಮಾಡಿ. ಬೇಡದೇ ಇರುವ ಎಲ್ಲಾ ಸಬ್ಸ್ಕ್ರಿಪ್ಷನ್ ಇಂದೇ ಮುಕ್ತಾಯ ಮಾಡಿ. ಇದರಿಂದ ನಿಮಗೆ ಗೊತ್ತಿಲ್ಲದೆ ನಿಮ್ಮ ಬ್ಯಾಂಕ್ ಇಂದ ಹೋಗುವ ಹಣ ಉಳಿಯುತ್ತದೆ. 6.
ಟ್ರೆಂಡ್ ಜೊತೆ ಅಪ್ಗ್ರೇಡ್ ಆಗುವುದು. ಸ್ನೇಹಿತರೆ, ಜೀವನ ಎಷ್ಟು ಸರಳವಾಗಿ ಇರುತ್ತದೆಯೋ ಅಷ್ಟು ನೀವು ಸಂತೋಷವಾಗಿ ಮತ್ತು ತೃಪ್ತಿಯಿಂದ ಇರಲು ಸಾಧ್ಯವಾಗುತ್ತದೆ. ವಸ್ತುಗಳು ಮತ್ತು ಬಟ್ಟೆಗಳು ವರ್ಷದಿಂದ ವರ್ಷಕ್ಕೆ ಬದಲಾಗುತ್ತಾ ಇರುತ್ತದೆ. ಅದಕ್ಕಾಗಿ ನಿಮ್ಮ ಸ್ವಂತಿಕೆಯನ್ನು ನೀವು ಇಟ್ಟುಕೊಳ್ಳಬೇಕು. ಹಳೆ ಐಫೋನ್ ಬೇಡ ಎಂದು ಹೊಸ ಐಫೋನ್ ತೆಗೆದುಕೊಳ್ಳುವುದು, ಪ್ರತಿ ತಿಂಗಳು ಹೊಸ ಹೊಸ ವಸ್ತುಗಳನ್ನು ಖರೀದಿ ಮಾಡುವುದು, ಇದನ್ನು ಆದಷ್ಟು ಕಡಿಮೆ ಮಾಡಿ. ನಮಗೆ ನಿಜವಾದ ಬೆಲೆ ಸಿಗುವುದು ನಮ್ಮ ಗುಣ ಮತ್ತು ಕೆಲಸಗಳಿಂದ. ಆದ್ದರಿಂದ ನಿಮ್ಮ ಜೀವನದಲ್ಲಿ ವರ್ಷಕ್ಕೊಮ್ಮೆ, ತಿಂಗಳಿಗೊಮ್ಮೆ ಬದಲಾಗುವ ವಸ್ತುಗಳ ಮೇಲೆ ಜಾಸ್ತಿ ಮಹತ್ವ ನೀಡದೆ ವೃತ್ತಿಯ ಮೇಲೆ ಹೆಚ್ಚು ಮಹತ್ವ ನೀಡಿ. ಈ ಎಲ್ಲಾ ಹವ್ಯಾಸಗಳನ್ನು ಬಿಡುವುದರಿಂದ ಹಣ ಉಳಿಕೆಯನ್ನು ಮಾಡಲು ನಿಮಗೆ ಸಹಕಾರಿಯಾಗುತ್ತದೆ. ಗೆಳೆಯರೇ, ಇನ್ನು ನೀವು ಹಣ ಉಳಿತಾಯಕ್ಕೆ ಏನು ಮಾಡುತ್ತಿದ್ದೀರಿ ಮತ್ತು ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ ತಿಳಿಸಿ. ನಿಮಗೆ ಧನ್ಯವಾದಗಳು.